Dear friends, as in Isaiah sixty-two five, the Lord says, as the bridegroom rejoices over the bride, so shall your God rejoice over you.
ಪ್ರಿಯ ಸ್ನೇಹಿತರೇ, ಯೆಶಾಯ ಅರವತ್ತೆರಡು ಐದನೇ ವಚನ ಹೇಳುವಂತೆ, ವರನು ವಧುವಿನಲ್ಲಿ ಉಲ್ಲಾಸಿಸುವಂತೆ ದೇವರು ನಿನ್ನಲ್ಲಿ ಉಲ್ಲಾಸಿಸುವರು.
The Lord loved to be in the midst of the people of Israel.
ದೇವರು ಇಸ್ರಾಯೇಲ್ ಜನರ ಮಧ್ಯದಲ್ಲಿ ಇರುವುದಕ್ಕೆ ಸಂತೋಷಿಸುತ್ತಿದ್ದನು.
And so in Isaiah sixty-five nineteen, the Lord says, I will rejoice over Jerusalem and take delight in my people.
ದೇವರು ಹೇಳುತ್ತಾನೆ, ನಾನು ಯೆರೂಸಲೇಮನ್ನು ದೃಷ್ಟಿಸುತ್ತಾ ಉಲ್ಲಾಸಿಸುವೆನು, ಅದರ ಜನರನ್ನು ಈಕ್ಷಿಸುತ್ತಾ ಹರ್ಷಗೊಳ್ಳುವೆನು.
And in Isaiah sixty-two four, the Lord says,
ಯೆಶಾಯ ಅರವತ್ತೆರಡು ನಾಲ್ಕರಲ್ಲಿ ದೇವರು ಹೀಗೆ ಹೇಳುತ್ತಾನೆ,
No longer will they call you deserted or name your land desolate,
ನೀನು ಇನ್ನು ಮೇಲೆ ಗಂಡ ಬಿಟ್ಟವಳು ಎನಿಸಿಕೊಳ್ಳೆ, ನಿನ್ನ ಸೀಮೆಗೆ ಬಂಜೆ ಎಂಬ ಹೆಸರು ಇನ್ನಿರದು.
but you will be called Hephzibah
ನೀನು ಎನ್ನುಲ್ಲಾಸಿನಿ ಎನಿಸಿಕೊಳ್ಳುವಿ,
and your land Beulah.
ನಿನ್ನ ಸೀಮೆಗೆ ವಿವಾಹಿತೆ ಎಂದು ಹೆಸರಾಗುವುದು.
For the Lord will take delight in you and your land will be married.
ಏಕೆಂದರೆ ಯೆಹೋವನು ನಿನ್ನಲ್ಲಿ ಉಲ್ಲಾಸಗೊಳ್ಳುತ್ತಾನೆ, ನಿನ್ನ ಸೀಮೆಗೆ ವಿವಾಹವಾಗುವುದು.
God calls his bride, Jerusalem, as Hephzibah,
ದೇವರು ತನ್ನ ವಧುವಾದ ಯೆರೂಸಲೇಮನ್ನು ಎನ್ನುಲ್ಲಾಸಿನಿ ಎಂದು ಕರೆಯುತ್ತಿದ್ದಾನೆ,
which means my delight is in her.
ಅಂದರೆ ನನ್ನ ಉಲ್ಲಾಸವು ಆಕೆಯಲ್ಲಿದೆ ಎಂದು.
In Isaiah sixty-two twelve, the Lord says, they shall be called the holy people,
ಯೆಶಾಯ ಅರವತ್ತೆರಡು ಹನ್ನೆರಡನೇ ವಚನದಲ್ಲಿ ವಾಕ್ಯ ಹೇಳುತ್ತದೆ, ನಿನ್ನ ಜನರು ಪರಿಶುದ್ಧ ಜನರು,
the redeemed of the Lord,
ಯೆಹೋವನು ವಿಮೋಚಿಸಿದವರು,
sought after,
ಪತಿಯು ವರಿಸಿದವಳು,
a city not forsaken.
ತ್ಯಜಿಸದ ಪುರಿ ಎಂಬುದಾಗಿ ಹೆಸರು ಬರುವುದು.
God plans to change its name from deserted and desolated to these so many new names.
ಗಂಡ ಬಿಟ್ಟವಳು ಬಂಜೆ ಎಂಬ ಹೆಸರನ್ನು ತೆಗೆದು ಅನೇಕ ನೂತನ ಹೆಸರುಗಳನ್ನು ಆ ಸ್ಥಳಕ್ಕೆ ನೀಡುತ್ತಿದ್ದಾನೆ.
This means they will be having a new beginning.
ಅಂದರೆ ಇದು ಹೊಸ ಪ್ರಾರಂಭವನ್ನು ಸೂಚಿಸುತ್ತಾ ಇದೆ.
Israel is surrounded by enemies and they are all planning to destroy Israel today.
ಎಲ್ಲ ವೈರಿಗಳು ಇಸ್ರಾಯೇಲನ್ನು ಸುತ್ತುವರಿದಿದ್ದಾರೆ, ಅದನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕೆಂದು ಪ್ರಯತ್ನಿಸುತ್ತಾ ಇದ್ದಾರೆ.
But as God delights in her, it is surviving till today.
ಯೆಹೋವನು ಅದರಲ್ಲಿ ಉಲ್ಲಾಸ ಪಡುವುದರಿಂದ ಅವರು ಇನ್ನೂ ಜೀವಿಸುತ್ತಿದ್ದಾರೆ.
No weapon formed against her shall prevail.
ಆಕೆಗೆ ವಿರೋಧವಾಗಿ ಎತ್ತಿದ ಯಾವುದೇ ಆಯುಧವು ಜಯಿಸದು.
When God loves His people, He protects them.
ದೇವರು ತನ್ನ ಜನರನ್ನು ಪ್ರೀತಿಸುವುದರಿಂದ ಆತನು ಅವರನ್ನು ಕಾಪಾಡುತ್ತಾನೆ.
He even turns all the curses into a blessing.
ಆದ್ದರಿಂದಲೇ ಎಲ್ಲಾ ಶಾಪಗಳನ್ನು ತೆಗೆದು ಆಶೀರ್ವಾದವಾಗಿ ಮಾರ್ಪಾಡು ಮಾಡುತ್ತಾನೆ.
Your first enemy, the devil, may try to put curses on you.
ಮೊದಲ ವೈರಿಯಾದ ಸೈತಾನನು ನಿಮ್ಮನ್ನು ಶಾಪಕ್ಕೊಳಪಡಿಸಬಹುದು.
But then the sacrifice of Jesus Christ on the cross destroys the curses.
ಆದರೆ ಯೇಸು ಕ್ರೂಜಿತನಾಗಿ ಮಾಡಿದಂತಹ ತ್ಯಾಗವು ಇವೆಲ್ಲವನ್ನು ನಾಶಪಡಿಸುವಂತದ್ದಾಗಿದೆ.
Jesus rejoices over you.
ಯೇಸುವು ನಿಮ್ಮಲ್ಲಿ ಉಲ್ಲಾಸಿಸುತ್ತಾನೆ.
Jesus is coming back very soon
ಯೇಸು ಬಲು ಬೇಗನೆ ಬರಲಿದ್ದಾನೆ,
to take us, the bride, to heaven.
ತನ್ನ ವಧುವಾದ ನಮ್ಮನ್ನು ಪರಲೋಕಕ್ಕೆ ಕೊಂಡೊಯ್ಯಲು.
And in heaven, we are going to rejoice with Him.
ಪರಲೋಕದಲ್ಲಿ ನಾವು ಆತನೊಂದಿಗೆ ಆನಂದಿಸಲಿದ್ದೇವೆ.
As the bridegroom rejoices over the bride, so shall your God rejoice over you.
ವರನು ವಧುವಿನಲ್ಲಿ ಉಲ್ಲಾಸಿಸುವಂತೆ ದೇವರು ನಿನ್ನಲ್ಲಿ ಉಲ್ಲಾಸಿಸುವರು.
When the Spirit of God comes upon you,
ಪವಿತ್ರಾತ್ಮನು ನಿನ್ನ ಮೇಲೆ ಬರಲು
you will have inexpressible joy.
ವ್ಯಕ್ತಪಡಿಸಲಾಗದಷ್ಟು ಆನಂದ ತುಂಬಿಕೊಳ್ಳುವುದು.
That's how the Lord rejoices over you.
ಅಷ್ಟು ದೇವರು ನಿಮ್ಮಲ್ಲಿ ಉಲ್ಲಾಸಗೊಳ್ಳುತ್ತಾನೆ.
Father, let the Spirit of God descend upon your people, Lord.
ತಂದೆಯೇ, ನಿನ್ನ ಆತ್ಮವು ನಿನ್ನ ಜನರ ಮೇಲೆ ಇಳಿದು ಬರಲಿ ದೇವರೇ.
Exactly to your word, let the joy fill their hearts, O God.
ನಿನ್ನ ವಾಕ್ಯವು ಹೇಳುವಂತೆ ಇವರೆಲ್ಲರ ಹೃದಯದಲ್ಲಿ ಆನಂದವು ತುಂಬಿಕೊಳ್ಳಲಿ.
Exactly to your word, the joy of the Lord come upon your people.
ವಾಕ್ಯವು ಹೇಳುವಂತೆ ನಿನ್ನ ಜನರ ಮೇಲೆ ಆನಂದವು ಇಳಿಯಲಿ.
Rejoice over them, Lord.
ಅವರಲ್ಲಿ ಸಂತೋಷಿಸು ದೇವರೇ.
Multiply the joy that is in them, O
ಅವರಲ್ಲಿರುವ ಸಂತೋಷವನ್ನು ಹೆಚ್ಚಿಸು ದೇವರೇ.
God. Let them be bubbling with your joy.
ಅವರು ಸಂತೋಷದಿಂದ ತುಂಬಿದವರಾಗಿರಲಿ.
Lord, Father, satisfy them with your joy, Master.
ತಂದೆಯೇ, ನಿನ್ನ ಸಂತೋಷದಿಂದ ಅವರನ್ನು ತೃಪ್ತಿಗೊಳಿಸು.
Let nothing else satisfy them.
ಬೇರೆ ಯಾವ ವಿಚಾರಗಳು ಅವರನ್ನು ತೃಪ್ತಿಗೊಳಿಸದಿರಲಿ.
Father, fill them, O God.
ತುಂಬಿಸು ದೇವರೇ.
Come on, cry out.
ಮೊರೆಯಿಡಿರಿ.
Father, fill them with such a joy.
ತಂದೆಯೇ, ಇಂಥ ಆನಂದದಿಂದ ಇವರನ್ನು ತುಂಬಿಸು.
Come on, cry out, dear friends.
ಪ್ರಿಯ ಸ್ನೇಹಿತರೇ, ಮೊರೆಯಿಡಿರಿ.
Ask God to fill you with His joy.
ತನ್ನ ಆನಂದದಿಂದ ತುಂಬುವಂತೆ ದೇವರಲ್ಲಿ ಬೇಡಿಕೊಳ್ಳಿರಿ.
He is coming into you.
ಆತನು ನಿಮ್ಮೊಳಗೆ ಬರಲಿದ್ದಾನೆ.
He is filling your heart,
ಹೃದಯದಲ್ಲಿ ತುಂಬಲಿದ್ದಾನೆ, ದೇಹದಲ್ಲಿ ತುಂಬಲಿದ್ದಾನೆ, ಬಾಯಲ್ಲಿ ತುಂಬಲಿದ್ದಾನೆ.
filling your body, filling your mouth. Come on, rejoice.
ಸಂತೋಷಪಡಿರಿ, ಉಲ್ಲಾಸಿಸಿರಿ.
Rejoice. The Spirit of God is coming upon you right now.
ದೇವರಾತ್ಮನು ಈಗಲೇ ನಿಮ್ಮಲ್ಲಿ ಇಳಿದು ಬರಲಿದ್ದಾನೆ.
Fill them, Lord.
ತುಂಬಿಸು ದೇವರೇ, ತುಂಬಿಸು ದೇವರೇ.
Fill them, Lord. Lord, Father, let them be rejoicing in you the whole day, Master.
ದಿನವಿಡೀ ಅವರು ನಿನ್ನಲ್ಲಿ ಉಲ್ಲಾಸಿಸುವಂತೆ ಮಾಡು ದೇವರೇ.
Every day, let this continue.
ಪ್ರತಿ ದಿನವೂ ಇದು ಮುಂದುವರಿಯಲಿ ಎಂದು ಬೇಡುತ್ತೇನೆ,
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.